ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸ್ವೀಪ್ ಸಮಿತಿಯ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿಯೂ ಆದ ಜಾನಕಿರಾಮ್ ಅವರ ನೇತೃತ್ವದಲ್ಲಿ ಶನಿವಾರ ಪಾವಗಡ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮದ ಅಂಗವಾಗಿ ಸಂಜೀವನಿ ಯೋಜನೆಯ ಸ್ತ್ರೀಶಕ್ತಿ ಸಂಘದ ಸದಸ್ಯರುಗಳಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸೆಲ್ಫಿ ಪಾಯಿಂಟನ್ನು ಏರ್ಪಡಿಸಿ ನಂತರ ಗುರುಭವನ ಪಕ್ಕದ ಆಟದ ಮೈದಾನದಿಂದ ಬಳ್ಳಾರಿ ರಸ್ತೆ ಮೂಲಕ ಮತದಾನ ಜಾಗೃತಿಯನ್ನು ಕೈಗೊಳ್ಳಲಾಗಿತ್ತು. ಮತ್ತು ಇದೇ ವೇಳೆ ಪಟ್ಟಣದ ಶನಿಮಹಾತ್ಮ ಸರ್ಕಲ್ ಬಳಿ ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಸ್ವೀಪ್ ಸಮಿತಿಯ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿಯಾದ ಜಾನಕಿರಾಮ್ ಅವರು PAVAGADA POWER NEWSಗೆ ಮತದಾನ ಜಾಗೃತಿಯ ಬಗ್ಗೆ ಮಾತನಾಡಿದ್ದಾರೆ.
ಏನು ರಂಗೋಲಿ ಎಲ್ಲ ಬಿಡಿಸಿ ಮತದಾನ ಜಾಗೃತಿಯನ್ನು ಹಮ್ಮಿಕೊಂಡಿದ್ದೀರಾ, ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಂತ?
ಅದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಅನ್ವಯ ಈ ನಾವು ಏಪ್ರಿಲ್ ಇಪ್ಪತ್ತಾರಕ್ಕೆ ಮತದಾನ ಇರುವುದರಿಂದ ಪ್ರತಿ ಹಂತದಲ್ಲೂ, ಪ್ರತಿ ಬೂತ್ನಲ್ಲೂ, ಪ್ರತಿ ಹಳ್ಳಿಗಳಲ್ಲೂ ನಾವು ಜಾ ನೂರಕ್ಕೆ ನೂರರಷ್ಟು ಮತದಾನ ಮಾಡುವ ನಿಟ್ಟಿನಲ್ಲಿ ಈ ಸ್ವೀಪ್ ಕಾರ್ಯಕ್ರಮ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ನಾವು ಹಮ್ಮಿಕೊಂಡಿದ್ವಿ.
ಹ್ಞೂ
ಸತತವಾಗಿ ಪ್ರತಿಯೊಂದು ಹಳ್ಳಿಯಲ್ಲೂ ಜಾಗೃತಿ ಜಾಥಾನು ಮಾಡ್ತಾಯಿದ್ವಿ, ಮತ್ತು ಬೀದಿ ನಾಟಕ ಮಾಡ್ತಾಯಿದ್ವಿ, ಮತ್ತು ರಂಗೋಲಿ ಸ್ಪರ್ಧೆ, ಇತರೆ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ಉದ್ದೇಶ ಮೂಲ ಉದ್ದೇಶ ಇಷ್ಟೇ ಇದ್ರೂ ಈ ಸಾರಿ ನೂರಕ್ಕೆ ನೂರು ಲೋಕಸಭೆ ಚುನಾವಣೆಯಲ್ಲಿ ನೂರಕ್ಕೆ ನೂರಷ್ಟು ಮತದಾನ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲನೂ ನಾವೆಲ್ಲ ಮತದಾನ ಮಾಡುವ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂತಿದ್ವಿ, ಸತತವಾಗಿ ಮಾಡ್ತಿದ್ವಿ. ಇದರಲ್ಲಿ ಎಲ್ಲ ಇಲಾಖೆಗಳು ಒಗ್ಗೂಡಿ ನಾವೆಲ್ಲ ಮಾಡ್ತಾಯಿದ್ವಿ. ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಅದರಿಂದ ತುಂಬ ಚೆನ್ನಾಗಿ ಸ್ವೀಪ್ ಕಾರ್ಯಕ್ರಮ ಆಗ್ತಿದೆ. ಈ ಸಾರಿ ಮತದಾನ ಜಾಸ್ತಿ ಆಗುತ್ತಂತ ಹೇಳ್ಬಿಟ್ಟು ನಾವು ಬಯಸ್ತಿದ್ವಿ. ಚುನಾವಣೆ ಪರ್ವ ದೇಶದ ಗರ್ವ, ಚುನಾವಣೆ ಪರ್ವ ದೇಶದ ಗರ್ವ. ಕಡ್ಡಾಯವಾಗಿ ಮತದಾನ ಮಾಡಿ, ಕಡ್ಡಾಯವಾಗಿ ಮತದಾನ ಮಾಡಿ, ಕಡ್ಡಾಯವಾಗಿ ಮತದಾನ ಮಾಡಿ.
ನೋಡಿ ಸ ಏನು ನಿನ್ನ ಹೆಸರು?
ನನ್ನ ಹೆಸರು ನನ್ನ ಹೆಸರು ಲಕ್ಷ್ಮೀದೇವಿ ಅಂತ ಹೇಳ್ಬಿಟ್ಟು ನಾನು ಒದ್ನಕಲ್ ಪಂಚಾಯತಿನಲ್ಲಿ ಎಂ ಬಿ ಕೆ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ. ಹಾಂ ಹಾಂ
ಇವತ್ತಿನ ದಿವಸ ಮತದಾನದ ಜಾಗೃತಿ ತಾಲೂಕು ಪಂಚಾಯತಿನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಸಹಾಯ ಸಂಘದ ಮಹಿಳೆಯರು ರಂಗೋಲಿ ಹಾಕುವ ಮೂಲಕ ಮತದಾನ ಜಾಗೃತಿಯನ್ನು ಮೂಡಿಸೋದಕ್ಕೆ ಬಂದಿದ್ದೇವೆ.
ಹಾಂ
ನಾವು ಕಡ್ಡಾಯವಾಗಿ ಯಾವುದೇ ಹಣ ಮತ್ತು ಆಸೆಗೆ ಆಮಿಷ ಪಡದೆ ಕಡ್ಡಾಯವಾಗಿ ನಾವು ಮತವನ್ನು ಚಲಾಯಿಸುತ್ತೇವೆ.
ಹಾಂ ಓಕೆ. ಅಲ್ಲ, ಈಗ ನೀವು ನಿಮ್ಮ ನಿಮ್ಮ ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆಲ್ಲ ಯಾವ ರೀತಿ ಮೋಟಿವ್ ಮಾಡ್ತಾ ಇದ್ದೀರಂತ?
ನಾವು ಪ್ರತಿ ಸಂಘದ ಸಭೆಗಳಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಮೋಟಿವೇಶನ್ ಮಾಡ್ತಾ ಇದ್ದೀವಿ, ಮತದಾನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ.
ಹಾಂ,
ಮತ್ತು ಒಕ್ಕೂಟಗಳಲ್ಲಿ ಸಭೆಗಳು ಮಾಡಿದಾಗ ಅಲ್ಲಿನೂ ಹೋಗಿ ನಾವು ಮತದಾನ ಮಾಡಲಿಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀವಿ.
ಓಕೆ.
ಇನ್ನು ಇದೇ ವೇಳೆ ಸರ್ಕಲಲ್ಲಿ, ಪಾವಗಡದ ಶ್ರೀಮಾತ್ಮ ಸರ್ಕಲಲ್ಲಿ ಪ್ರತಿಜ್ಞಾ ವಿಧಿಯನ್ನು ತಾಲೂಕು ದೈಹಿಕ ಶಿಕ್ಷಣ ನಿರ್ದೇಶಕರಾದ ಬಸವರಾಜ್ ಅವರು ಬೋಧಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ಭಾರತದ ಪೌರರಾದ ನಾವು ನಮ್ಮ ದೇಶದ ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್- ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ದಾಕ್ಷಿಣ್ಯ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿಯ ಎಡಿ ರಂಗನಾಥ್, ಯೋಜನಾಧಿಕಾರಿ ಮಲ್ಲಿಕಾರ್ಜುನ್, ಬಿಸಿಎಂ ಇಲಾಖೆಯ ಗೋಪಾಲಪ್ಪ, ಸಿಡಿಪಿಒ ಸುನೀತಾ ಮತ್ತು ತಾಲೂಕು ಪಂಚಾಯತಿ ಕಚೇರಿಯ ಸಿಬ್ಬಂದಿ ಗಂಗಾಧರ್ ಕುಮಾರ್, ಶ್ರೀಕಾಂತ್, ಭಾಷಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಂಜೀವಿನಿ ಯೋಜನೆಯ ಕೃಷ್ಣಮೂರ್ತಿ ಮತ್ತು ಸಂಜೀವಿನಿ ಯೋಜನೆಯ ಸ್ವಸಹಾಯ ಸಂಘದ ಸದಸ್ಯರುಗಳು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಸೇರಿದಂತೆ ಮತ್ತಿತರ ತಾಲೂಕು ಅಧಿಕಾರಿಗಳ ಸಿಬ್ಬಂದಿ ಭಾಗವಹಿಸಿದ್ದರು. ಇಲ್ಲಿಗೆ ಇಂದಿನ ನಮ್ಮ ವಿಶೇಷ ಸಂಚಿಕೆ ಮುಕ್ತಾಯಗೊಳಿಸಲಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.